ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ನಮ್ಮಯ ಹಿಂದೂ ಧರ್ಮದಲ್ಲಿ ಆದಿಪೂಜಿತನಾದ ಶ್ರೀ ಗಣೇಶನ ದೇವಸ್ಥಾನಗಳು ಅನ್ನೋವು ಸಾಕಷ್ಟು ಸಂಖ್ಯೆಯಲ್ಲಿದ್ದು, ಪ್ರತಿಯೊಂದು ದೇವಾಲಯವೂ ಕೂಡ ತನ್ನದೇ ಆದಂತಹ ವಿಶೇಷತೆಯನ್ನು ಹೊಂದಿದೆ. ಅಂತಹ ದೇವಸ್ಥಾನಗಳ ಪೈಕಿ ಆಂಧ್ರ ಪ್ರದೇಶದಲ್ಲಿರುವ ಬೆಂಗಳೂರಿಗೆ ಹತ್ತಿರದ ಚಿತ್ತೂರಿನ ಕಾಣಿಪಾಕಂ ದೇವಸ್ಥಾನವೂ ಕೂಡ ಒಂದು. ಈ ದೇವಸ್ಥಾನದ ಆವಿರ್ಭಾವದ ಹಿಂದೆ ಒಂದು ರೋಚಕ ಕಥೆ ಅನ್ನೋದು ಇದೆ. ಈ ಕಥೆಯನ್ನು ನಾವುಗಳು ವಿಶೇಷವಾದ ಒತ್ತನ್ನು ನೀಡಿ ಸಂಕಷ್ಟ ಚತುರ್ಥಿಯ ದಿನ ಇಲ್ಲವೇ ಗಣೇಶ ಚತುರ್ಥಿಯ ದಿನ ಅಥವಾ ವಿಶೇಷವಾಗಿ ಗಣೇಶನನ್ನು ಆರಾಧನೆ ಮಾಡುವಂತಹ ಸಂದರ್ಭದಲ್ಲಿ ಈ ಕಥೆಯನ್ನು ಹೇಳುವುದಾಗಲಿ, ಕೇಳುವುದಾಗಲಿ, ಇಲ್ಲವೇ ಓದುವುದಾಗಲಿ ಮಾಡಿದ್ದೇ ಆದಲ್ಲಿ ನಮ್ಮಯ ಜೀವನದಲ್ಲಿ ಬರತಕ್ಕಂತಹ ಸಕಲ ಸಂಕಷ್ಟಗಳು ಅಂದರೆ ವಿಘ್ನಗಳು ಅನ್ನುವವು ತೊಲಗಿ ಹೋಗುತ್ತವೆ. ಮೊದಲಿಗೆ ನಾವು ನೋಡುವುದಾದರೆ ಕಾಣಿಪಾಕಂನ ಗಣೇಶನ ಹೆಸರಿನ ಹಿನ್ನೆಲೆ ಏನು ಅಂತ ಒಮ್ಮೆ ನೋಡೋಣ. ಕಾಣಿ ಎಂದರೆ ತೇವಾಂಶವುಳ್ಳ ಭೂಮಿ ಅಥವಾ ಗದ್ದೆ. ಇನ್ನು ಪಾಕಂ ಎಂದರೆ ಆ ಪ್ರದೇಶಕ್ಕೆ ಹರಿಯುವ ನೀರು ಅಂತ ಅರ್ಥ. ಒಟ್ಟಾರೆ ಕಾಣಿಪಾಕಂ ಎಂದರೆ ತೇವಾಂಶವುಳ್ಳ ಭೂಮಿಗೆ ಹರಿದ ನೀರು ಎಂದು ಅರ್ಥ. ಕಾಣಿಪಾಕಂಗೂ ಶ್ರೀ ಗಣೇಶನಿಗೂ ಸಂಬಂಧವೇನು ಎಂಬುದನ್ನು ನಾವುಗಳು ಏನಾದರೂ ಕೆದರಿದರೆ ತೆರೆದುಕೊಳ್ಳುವುದು 1000 ವರ್ಷಗಳ ಹಿಂದಿನ ಕತೆ. ಆ ಕಥೆಯೇ ಬಲು ರೋಚಕ ಹಾಗೂ ತರ್ಕಕ್ಕೆ ನಿಲುಕದ್ದು. ಈಗ ನಾವು ಆ ಕಥೆಯನ್ನು ತಿಳಿಯೋಣ. ಈ ದೇವಾಲಯವು ಇರುವಂತಹ ಪ್ರದೇಶದಲ್ಲಿ ಸಹಸ್ರ ವರ್ಷಗಳ ಹಿಂದೆ 3 ಜನ ಸೋದರರು ಕೃಷಿ ಮಾಡುತ್ತಿದ್ದರು. ಆ 3 ಜನ ಸೋದರರು ಕೂಡ ವಿಶೇಷ ಚೇತನರು. ಅಂದರೆ ಓರ್ವನಿಗೆ ದೃಷ್ಟಿದೋಷ, ಮತ್ತೋರ್ವ ಸೋದರನಿಗೆ ಕಿವಿಯ ಸಮಸ್ಯೆ, ಇನ್ನೋರ್ವನಿಗೆ ಮಾತು ಅನ್ನೋದು ಬರುತ್ತಿರಲಿಲ್ಲ. ಈ 3 ಜನ ಕೂಡ ವಿಹಾರಪುರಿ ಎಂಬ ಗ್ರಾಮದಲ್ಲಿ ಜೀವಿಸುತ್ತಾ ಕೃಷಿ ಮಾಡುತ್ತಿದ್ದಾಗ ಬಾವಿ ಅನ್ನೋದು ಬತ್ತಿರುವುದು ಗಮನಕ್ಕೆ ಬಂದಿತು. ಓರ್ವನು ಬಾವಿಯೊಳಗೆ ಇಳಿದು ನೀರಿಗಾಗಿ ಮತ್ತಷ್ಟು ಆಳ ಕೊರೆಯುವುದಕ್ಕೆ ಪ್ರಾರಂಭಿಸಿದ.
ಕೆಲಸ ಅನ್ನೋದು ಮಾಡುತ್ತಿದ್ದಂತೆ ಆ ಬಾವಿಯಲ್ಲಿ ನೀರು ಅನ್ನೋದು ಸಿಕ್ಕಿತು. ಆದರೆ ಕಾಮಗಾರಿಗೆ ಬಳಸಿದ್ದ ಉಪಕರಣಕ್ಕೆ ನೀರಿನಲ್ಲಿ ಮತ್ತೊಂದು ಗಟ್ಟಿಯಾದಂತಹ ಘನವಸ್ತು ಅನ್ನೋದು ಸ್ಪರ್ಶವಾಗಿತ್ತು. ಇದು ತಿಳಿದ ಅವರು ನೋಡು ನೋಡುತ್ತಿದ್ದಂತೆಯೇ ಆ ಘನವಸ್ತು ಅನ್ನೋದು ಮೇಲಕ್ಕೆ ಬಂದಿತು. ಅಷ್ಟೇ ಅಲ್ಲ, ಆ ಪ್ರದೇಶದಲ್ಲಿ ರಕ್ತದ ಮಡು ಅನ್ನೋದು ಕಾಣಿಸತೊಡಗಿತು. ಈ ನಡುವೆಯೇ ಸೋದರರ ಅಂಗವೈಕಲ್ಯ ಅನ್ನೋದು ಮಾಯವಾಯಿತು. ಈ ಸುದ್ದಿ ಅನ್ನೋದು ಊರಿಗೆಲ್ಲ ಹರಡುತ್ತಿದ್ದಂತೆಯೇ ಜನಸ್ತೋಮ ಅನ್ನೋದು ಆ ಪ್ರದೇಶಕ್ಕೆ ಹರಿದು ಬಂದಿತು. ಏನಾಶ್ಚರ್ಯ ಅಂದರೆ ಆ ಪ್ರದೇಶದಲ್ಲಿ ಗಣಪತಿಯ ವಿಗ್ರಹ ಅನ್ನೋದು ಉದ್ಭವವಾಗಿದೆ. ಈ ಉದ್ಭವ ಗಣಪತಿಯನ್ನು ನೋಡಿದ ಗ್ರಾಮಸ್ಥರು ತೆಂಗಿನಕಾಯಿ, ಎಳೆನೀರಿನಿಂದ ವಿಗ್ರಹಕ್ಕೆ ಪೂಜೆ ಹಾಗೂ ಅಭಿಷೇಕಗಳನ್ನು ನೆರವೇರಿಸಿದ್ದರು. ಎಳೆನೀರಿನ ಕೋಡಿ ಅನ್ನೋದು ಹರಿದು ಕೃಷಿ ಭೂಮಿಯ ಒಂದಿಷ್ಟು ಜಾಗದ ತುಂಬ ಹರಿಯತೊಡಗಿತು. ಈ ಘಟನೆಯೇ ಕಾಣಿಪಾಕಂ ಎಂಬ ಹೆಸರು ಬರಲು ಕಾರಣವಾಯಿತು. ಅಂದಿನಿಂದ ಈ ಉದ್ಭವ ಗಣೇಶನನ್ನು ಕಾಣಿಪಾಕಂ ವರಸಿದ್ಧಿ ವಿನಾಯಕ ಎನ್ನಲಾರಂಭಿಸಿದರು. ಈ ಘಟನೆ ಅನ್ನೋದು ನಡೆದಾಗ ವಿಗ್ರಹ ಅನ್ನೋದು ಎಲ್ಲಿ ಉದ್ಭವವಾಗಿತ್ತೋ ಇಂದಿಗೂ ಕೂಡ ಅದೇ ಜಾಗದಲ್ಲಿದೆ. ಬಾವಿಯ ಮೇಲ್ಭಾಗದಲ್ಲಿ ಗಣೇಶನ ಗರ್ಭಗುಡಿ ಅನ್ನೋದು ಇದೆ. ಮುಂಗಾರಿನ ವೇಳೆ ಉಕ್ಕಿ ಹರಿಯುವ ಇಲ್ಲಿನ ನೀರನ್ನು ಭಕ್ತಾದಿಗಳಿಗೆ ತೀರ್ಥದ ರೂಪದಲ್ಲಿ ವಿತರಿಸಲಾಗುತ್ತದೆ. ಈ ಬಾವಿಯ ನೀರು ಎಂದಿಗೂ ಬತ್ತದೆ ಇರುವುದು ಇಲ್ಲಿನ ಮತ್ತೊಂದು ವೈಶಿಷ್ಟ್ಯ. ಉದ್ಭವವಾದ ದಿನದಿಂದಲೂ ಕೂಡ ಗಣೇಶನ ವಿಗ್ರಹ ಅನ್ನೋದು ಬೆಳೆಯುತ್ತಲೇ ಇದೆ. 50 ವರ್ಷಗಳ ಹಿಂದೆ ಇಲ್ಲಿಗೆ ಭಕ್ತಾದಿಗಳು ಸಮರ್ಪಣೆ ಮಾಡಿದಂತಹ ಬೆಳ್ಳಿಯ ಕವಚ ಇಂದೂ ಕೂಡ ಆ ವಿಗ್ರಹಕ್ಕೆ ಇಡಿಸದೇ ಇರುವುದು. ವಿಗ್ರಹ ಅನ್ನೋದು ಬೆಳೆಯುತ್ತಿರುವುದಕ್ಕೆ ಇದೇ ಸಾಕ್ಷಿ ಎನ್ನುವರು ಸ್ಥಳೀಯರು. ಸಾಮಾನ್ಯವಾಗಿ ವಿದ್ಯಾಪ್ರದಾಯಕನಾಗಿರುವ ಗಣೇಶನು ಕಾಣಿಪಾಕಂನಲ್ಲಿ ನ್ಯಾಯದಾನವನ್ನು ನೀಡುತ್ತಾನೆ. ಹೌದು, ಕೇಳಿದರೆ ಸ್ವಲ್ಪ ಅಚ್ಚರಿ ಎನಿಸಬಹುದು. ಆದರೆ ಇಲ್ಲಿಗೆ ಬರುವಂತಹ ಹಲವು ಮಂದಿ ಪುಣ್ಯಪ್ರದವಾದ ಈ ಬಾವಿಯಲ್ಲಿ ಮಿಂದೆದ್ದು ಪರಸ್ಪರ ವಿವಾದಗಳನ್ನು ಬಗೆಹರಿಸಿಕೊಳ್ಳುವ ಸಂಪ್ರದಾಯ ಅನ್ನೋದು ಕೂಡ ನಡೆದು ಬಂದಿದೆ.
ಪವಿತ್ರವಾದ ಸ್ನಾನವನ್ನು ಮುಗಿಸಿ ಗಣಪತಿಯ ಮುಂದೆ ಬಂದು ಪ್ರಮಾಣ ಮಾಡುತ್ತಾರೆ. ಎಷ್ಟೋ ಪ್ರಕರಣಗಳಲ್ಲಿ ತಪ್ಪಿತಸ್ಥರು ದೇವಾಲಯ ಪ್ರವೇಶಿಸುವುದಕ್ಕೂ ಮುನ್ನ ತಮ್ಮ ತಪ್ಪುಗಳನ್ನು ಒಪ್ಪಿ ತಿದ್ದಿ ನಡೆದುಕೊಂಡಿರುವ ಉದಾಹರಣೆಗಳೂ ಇವೆಯಂತೆ. ಹೀಗೆ ವಿದ್ಯಾಬುದ್ಧಿ ಜೊತೆ ಇಲ್ಲಿನ ಗಣೇಶನು ನ್ಯಾಯಪ್ರದಾತನೂ ಆಗಿರುವನು. ಈ ದೇವಾಲಯದ ವಿಶೇಷತೆಗಳಲ್ಲಿ ಒಂದು. ಇನ್ನು ಇಲ್ಲಿ ಗಣೇಶ ಚತುರ್ಥಿಯನ್ನು 20 ದಿನಗಳ ಕಾಲ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ಕಾಣಿಪಾಕಂಗೆ ಸಂಬಂಧಿಸಿದಂತೆ ಮತ್ತೊಂದು ದಂತಕಥೆ ಅನ್ನೋದು ಇದೆ. ಸಂಕ ಹಾಗೂ ಲಿಖಿತ ಎಂಬ ಇಬ್ಬರು ಸೋದರರು ಕಾಣಿಪಾಕಂಗೆ ತೀರ್ಥಯಾತ್ರೆಯಲ್ಲಿ. ಈ ಕಾಣಿಪಾಕಂಗೆ ಸಂಬಂಧಿಸಿದಂತೆ ಇನ್ನೊಂದು ದಂತಕಥೆ ಅನ್ನೋದು ಇದೆ. ಈ ಕಥೆಯ ಪ್ರಕಾರ ಸಂಕ ಹಾಗೂ ಲಿಖಿತ್ ಎಂಬ ಇಬ್ಬರು ಸೋದರರು ಕಾಣಿಪಾಕಂಗೆ ತೀರ್ಥಯಾತ್ರೆಯಲ್ಲಿ ಬರುವಾಗ ಕಿರಿಯ ಸೋದರನಾದ ಲಿಖಿತ್ನು ಹಸಿವಿನಿಂದ ಸುಸ್ತಾಗಲು ಅಣ್ಣನ ಸಲಹೆಯನ್ನು ಲೆಕ್ಕಿಸದೆ ಪಕ್ಕದ ಮರದಲ್ಲಿ ಮಾವಿನ ಹಣ್ಣನ್ನು ಕಿತ್ತು ತಂದನು. ಇದನ್ನು ಗಮನಿಸಿದ ರಾಜಭಟರು ಮಹಾರಾಜನಿಗೆ ವರದಿ ಮಾಡಿ ತೀರ್ಥಯಾತ್ರೆಯ ಸಮಯದಲ್ಲಿ ಮಾಡಿದಂತಹ ಪಾಪಕ್ಕೆ ಶಿಕ್ಷೆಯನ್ನು ನೀಡಿದರು. ಆಡಳಿತಗಾರರು ಲಿಖಿತ್ನನ್ನು ಕಠಿಣವಾಗಿ ಶಿಕ್ಷಿಸಿದರು ಮತ್ತು ಅವನು ತನ್ನಯ ಎರಡೂ ತೋಳುಗಳನ್ನು ಕಳೆದುಕೊಂಡನು. ನಂತರ ಸೋದರರು ಕಾಣಿಪಾಕಂ ಬಳಿ ನದಿಯಲ್ಲಿ ಸ್ನಾನ ಮಾಡಿದರು. ಲಿಖಿತ್ನು ನದಿಯಲ್ಲಿ ಸ್ನಾನ ಮಾಡಿದ ತಕ್ಷಣವೇ ಅವನು ತನ್ನ ಎರಡೂ ತೋಳುಗಳನ್ನು ಪುನಃಸ್ಥಾಪಿಸಿದನು. ಇದನ್ನು ನೋಡಿದಂತಹ ಆಡಳಿತಗಾರನು ಆ ನದಿಗೆ ಬಹುದ ಅಂದರೆ ಮಾನವನ ತೋಳು ಎಂದು ಮರುನಾಮಕರಣ ಮಾಡಿದರು. ದೇವಾಲಯದ ಪಕ್ಕದಲ್ಲಿ ಇರುವಂತಹ ಈ ನದಿಯನ್ನು ಈಗಲೂ ಕೂಡ ಬಹುದಾ ನದಿ ಎಂದು ಕರೆಯಲಾಗುತ್ತದೆ. ಗಣೇಶನು ಆದಿ ಹಾಗೂ ಅಂತ್ಯವನ್ನು ಇಲ್ಲದವನು. ಗಣೇಶನ ಜನನದ ಬಗ್ಗೆ ಪುರಾಣಗಳಲ್ಲಿ ಅನೇಕ ಕಥೆಗಳು ಅನ್ನುವು ಇವೆ. ಅಂತಹ ಕಥೆಗಳಲ್ಲಿ ಗಣೇಶನನ್ನು ಶಿವಪಾರ್ವತಿಯ ಪುತ್ರ ಎನ್ನಲಾಗಿದೆ. ಆದರೆ ಶಿವಪಾರ್ವತಿಯು ಬ್ರಹ್ಮವೇತ ಮುನಿಗಳ ಸೂಚನೆಯ ಮೇರೆಗೆ ಮದುವೆಗೂ ಮುನ್ನ ಗಣಪತಿ ಪೂಜೆಯನ್ನು ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಗಣೇಶನು ಶಾಶ್ವತನು, ಅಂದರೆ ಅವನು ಯಾರ ಮಗನೂ ಅಲ್ಲ.
ವೇದಗಳಲ್ಲಿ ಗಣೇಶನನ್ನು ಗಣಪತಿ ಅಥವಾ ಬ್ರಾಹ್ಮಣಸ್ಪತಿ ಎಂದು ಕರೆಯಲಾಗುತ್ತದೆ. ಪ್ರತಿಯೊಬ್ಬರೂ ಕೂಡ ಮಾನವರಿಂದ ಹಿಡಿದು ದೇವಾನುದೇವತೆಗಳು ಕೂಡ ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭಿಸುವ ಮುನ್ನ ಆದಿಪೂಜಿತನಾದ ಗಣೇಶನ ಆರಾಧನೆ ಅನ್ನೋದು ಬಹಳನೇ ಮುಖ್ಯ. ಗಣೇಶನ ಆರಾಧನೆ ಇಲ್ಲದೆ ಯಾವುದೇ ಒಂದು ಕಾರ್ಯವನ್ನು ನಾವು ಕೈಗೊಂಡರೆ ಆ ಕಾರ್ಯ ಅನ್ನೋದು ಸಫಲವಾಗುವುದಿಲ್ಲ ಅಂತ ಪುರಾಣ ಪುಣ್ಯಕಥೆಗಳಲ್ಲಿ ನಾವು ಕಾಣಬಹುದಾಗಿದೆ. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಯಾವುದೇ ಒಂದು ಪೂಜೆಯನ್ನು ಮಾಡುವ ಮುನ್ನ ಗಣೇಶನ ಆರಾಧನೆ ಬಹಳನೇ ಮುಖ್ಯ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.